ಇರ್ಲಿ ತಮ್ಮ, ನನ್ನ ತಾಯಿ ಬಳಗು ಬಹಳ ಚಂದ ಕುಂತಾದ, ತಂದಿ ಬಳಗು ಹಿರಿಯರ ಬಳಗ ಬಹಳ ಚಂದ ಕುಂತೈತಿ.
ಏ ಕೂಡ್ಯಾರಲ್ರಿ.
ಯಾಕಪ್ಪ ಅಂತಂದ್ರ ಈಗಾಗಲೇ ನನ್ನ ಸರಜೋಡಿ ಕಲಾವಂತರು ಸರ್ ಅವರು ಬಹಳ ಉತ್ತಮ ರೀತಿಯಾಗಿ ಮಾರ್ಮಿಕವಾಗಿ ಮಾತಾಡಿ ಹಾಲ ಮತದ ಸಿದ್ಧಾಟಿಗೆ ಸಿದ್ಧಾಂತ ರೂಪದೊಳಗ ಪ್ರಶ್ನೆ ಕೇಳ್ಯಾರ.
ಏ ಕೇಳ್ಯಾರಲ್ರಿ.
ಯಾಕಪ್ಪ ಅಂತಂದ್ರ ಆಗಿನವ್ರ ಹಾಡದೆ ಬೇರೆ ಆಗ್ಯದ, ಈಗಿನವ್ರ ಹಾಡದೆ ಬೇರೆ ಆಗ್ಯದ.
ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ತಮ್ಮ ಆಗಿನ ಕಲಾವಂತರು ಜೇವೂರ ಗೌಡರಾಗ್ಲಿ, ಹೈನಾಳ ಚಂದ್ರ ಮುತ್ಯಾರಾಗ್ಲಿ, ನಮ್ಮ ಕೊಂಕಣಗ ಎಲ್ಲಪ್ಪ ಮುತ್ಯಾರಾಗ್ಲಿ, ಹೆಣ್ಣು ಮಕ್ಕಳೊಳಗ ಯಲಹಟ್ಟಿ ನೀಲವಯ್ಯ ಆಗ್ಲಿ,
ಕೊಳ್ಳೂರಿಗೆ ಸಿದ್ಧವಾಗ್ಲಿ.
ಏ ಹಂಗಲ್ಲ, ಮಾಳಿಂಗರಾಯನ ಗುಡಿ ಮುಂದೆ ದಿಮ್ಮಿಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವರ ಕೊಳ್ಳಗ ಕಟ್ಟಿದ ಕಂಠಮಾಲಿ ಏರುದು ಇಳಿದು ಮಾಡ್ತಿತ್ತು ಆಗಿನ ಕಲಾವಂತರ ಹಾಡ.
ಏನಾತಿತ್ತವ? ಆಗಿನ ಜವ್ರಗೌಡ್ರ ಹಾಡಾಗ ಬಾಬಾ.
ಹೌದು.
ಈಗ ನೀವು ಹಾಡ್ಲಕತ್ತಿರ್ಲ, ನೀವು ಹಾಡತನ ಗೋರ್ಷಾಳದ ದೇವ್ ಹೇಳುದು ಕುಂಡ್ರದು ನಡಿಸ್ಯಾವ.
ಏನಾಗ್ತದ? ಅದಕ್ಕ ತಮ್ಮ ಆಗಿನ ಕಲಾವಂತರ ಮ್ಯಾಗಿನ ಮಾತು ಹೆಂಗ ನೆನಪಿ ಬರ್ತದಪ್ಪ ಅಂತಂದ್ರ, ಜೇವರಗೌಡರು ಜೈಬೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ, ಹೈನಾಳ ಮುತ್ಯಾಗಂದವರ ಹಾಲ ಮತದ ಹುಲಿ, ಕರಜಿಗೆ ಹಾವಣ್ಣ ಹಾಡಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ, ಮಾರ್ಗ ಹಾಡಿ ಅವರು ಮಹಿಮಾ ತೋರರು ಕೇಳ್ರಿ ಸತ್ಯ ಸಂಘದಲ್ಲಿ, ರೋಗಿ ಶಾಂತಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ, ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀ ಸರಕ ಕರ್ನಾಟಕದ ಕೋಗಿಲಿ, ಬಿರ್ಸ ಹಾಡಿಕೆ ಮಾಡಿ ಬಿಜ್ಜರಿಗೆ ಸೋಮನಿಂಗ್ ಕಾಕ ಜಗದಾಗ ಪಡೆದವರು ಬೆಲಿ, ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಿಲಿ ಅಂತಕ್ಕಂತ ಮಾತು ಹೇಳ್ತಾರೆ.
ಏನ್ರಿ ಅವ ಮಾತ? ಹಾಡಿನಲ್ಲಿ ಹೌದೌದು, ಸಂಘದಲ್ಲಿ ಹೌದೌದಲ್ಲ, ಕೋಗಿಲಿ ಹೌದೌದು. ಯಾಕೆ ಹೇಳ್ತಾರ ಈ ಮಾತ?
ಈ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ ತಮ್ಮ,
ಯಾಕೆ ಹೇಳೋದ ಈ ಮಾತ?
ಆ ಹಾಲು ಮತದೊಳಗ ಹುಟ್ಟಿ, ಹಾಲು ಮತದೊಳಗ ಹುಟ್ಟಿ ಬೀರ ದೇವರ ಮಾಳಿಂಗರಾಯನ ಅಮೋಘಸಿದ್ಧನ ನಾಮಸ್ಮರಣೆ ಮಾಡೋದು ಸರಳವಾದ ಮಾತದ.
ಹುಟ್ಟಿ ಏ ಬಾಳ ಸರಳ.
ಖರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಜೇವೂರ ಗ್ರಾಮದೊಳಗ ಆನೆಪ್ಪ ಗೌಡರು ಪುಣ್ಯ ಗರ್ಭದೊಳಗ ಹುಟ್ಟಿ ಬಂದ್ರು ಚನ್ನಬಸಪ್ಪ ಗೌಡರು.
ಹಾ, ಹುಟ್ಟಿ ಬಂದ್ರಲ್ಲ.
ಯಾವ ಸಮಾಜದವರು?
ಅವರು
ಪಂಚಮಸಾಲಿ ಲಿಂಗಾಯತ ಸಮಾಜದವರು.
ಹೌದೌದಲ್ಲ.
ಅಪ್ಪ ಹೇಳ್ತಿದ್ರ ಡೊಳ್ಳಿನ ಪದ ಹಾಡಬೇಡ ಮಗನ, ನಮ್ಮ ಕುಲ ಕಡಿಮೆ ಆಗ್ತದ ಅಂತೇಳಿ ಅಪ್ಪ ಹೇಳ್ತಿದ ಕರೆ.
ಮಗಗ
ಆ ಮಗನಿಗೆ ಹೇಳ್ತಿದ ಕರೆ.
ಹೌದು.
ಆ ಅಪ್ಪನ ಮಾತಿಗೆ ಏನಪ್ಪಾ ಅಂತಂದ್ರ ಬೆಲೆ ಕೊಟ್ಟು ಆ ಮಾಳಿಂಗರಾಯನ ಜಾತ್ರೆಗೆ ಹೋಗೋಕ್ಕಿಂತ ಮುಂಚಿತವಾಗಿ ಅಪ್ಪಗೊಂದು ಮಗ ಮಾತು ಹೇಳ್ತಾನ.
ಹೌದ್. ಏನ್ ಹೇಳ್ತಾನ ಅಪ್ಪಗ ಮಗ? ಏನಂತ್ರಿ?
ಯಪ್ಪ, ನೀ ಹೇಳಿದ ಪ್ರಕಾರ ನಾ ಹೋಗ್ತೀನ ಕರೆ.
ಹೌದ್.
ಆ ನಾಳೆ ನನ್ನಪ್ಪ ಮಾಳಿಂಗರಾಯದ 5 ದಿವಸ ಬಿರ್ಸಿಲೆ ಜಾತ್ರೆ ಆಗ್ತದ.
ಹೌದ್, ದೀಪಾವಳಿ.
5 ದಿವಸ ಮಾಳಿಂಗರಾಯನ ಗುಡಿ ಮುಂದೆ ದಿಮ್ಮಿಟ್ಟನ ಹಾಡ ಹಾಡಿ ಮುಂದೆ ಹಾಡ್ಕಿ ಬಿಡ್ತೀನಪ್ಪ ಅಂತ ಹೇಳ್ದ ಚನ್ನಬಸಪ್ಪ ಗೌಡ್ರು.
ಅವಾಗ
ಇದ್ರ ಇರಲಕತ್ತ ತಿಳ್ಕೊಂಡ ಅಪ್ಪ ಮಗನಿಗೆ ಮಾತು ಹೇಳ್ತಾನ.
ಏನಂತ್ರಿ?
ನೀ ಹೋಗೋಕ್ಕಿಂತ ಮೊದಲ 12 ಎಕರೆ ಹೊಲ ಎಲ್ಲ ಬಿತ್ತಲಾರದೆ ಮಳೆಯಾಗಿ ಹಸಿಯಾಗಿ ನಿತ್ತದ.
ಏನು? ಹೌದೌದಲ್ಲ.
ಅದನ್ನ 12 ಎಕರೆ ಹೊಲ ಬಿತ್ತಿ ನೀ ಹಾಡ್ಕಿ ಹೋಗ ಮಗನ ಅಂತೇಳಿ ಅಪ್ಪ ಹೇಳ್ದ ಕೂಡ್ಲೆ ಆಯ್ತತ ತಿಳ್ಕೊಂಡು ಎತ್ತುಕೊಳ ಕೊಳ ಕಟ್ಕೊಂಡ ಏನ್ ಮಾಡಿದ್ರಪ್ಪ ಅಂತಂದ್ರ ಮಾನ್ಯದ ಹೊಲಕ್ಕೆ ಬರ್ತಾರ.
ಅವಾಗ ಏನ್ ಮಾಡಿದ್ರು?
ಎತ್ತುಗಳ ಕೊಳ್ಳ ಕಟ್ಟಿ ಉಡ್ಚಿಲ ಟೊಂಕಿಗೆ ಕಟ್ಕೊಂಡು ಮಂಡಿಯನ್ನ ಕಟ್ಟಿ ಮುಡ್ಚಿ ಏನಪ್ಪಾ ಅಂತಂದ್ರ ಮುಡ್ಕಿಲೆ ಕಾಳು ತಗೊಂಡು ಮಂಡಿ ಮ್ಯಾಗ ಕೈ ಇಟ್ರು.
ಹೌದ್. ಹೌದೌದು.
ಮಂಡಿ ಮ್ಯಾಗ ಕೈ ಇಟ್ಟು ಬಾರಾಮತಿ ಗೌಡ್ರ ಮಾರ್ಗ ಹಚ್ಚಿಬಿಟ್ರು ಚನ್ನಬಸಪ್ಪ ಗೌಡ್ರು.
ಹೌದೌದಲ್ಲ.
12 ಎಕರೆ ಹೊಲ ಎಲ್ಲ ಮಾರ್ಗಿನ ಗುಂಗಿನೊಳಗ ಕುಲ್ಲಾ ಕೂರಿಗೆ ಆಡಿಬಿಡ್ತು.
ಅವಾಗ
ದಂಡಿಗೆ ಬಂದು ಎತ್ತುಗಳನ್ನ ಎತ್ತು ತಮ್ಮ.
ಅವಾಗ ವಿಚಾರ ಮಾಡ್ತಾರ.
ಮಾರ್ಗ ನಿಂದ್ರಿಸಿದ್ರ ಗೌಡ್ರು ಮಂಡಿ ಮ್ಯಾಗಿನ ಕೈ ಮಂಡಿ ಮ್ಯಾಗಿತ್ತು, ಉಡ್ಚಿಲ್ದೊಳಗಿನ ಕಾಳು ಉಡ್ಚಿಲ್ದೊಳಗೆ ಇದ್ದು, ಒಂದು ಕಾಳು ಸಹಿತ ಹೊಲದೊಳಗ ಬಿಟ್ಟಿತ್ತಿಲ್ಲ.
ಇನ್ನ
ಅವಾಗ ಗೌಡ್ರು ವಿಚಾರ ಮಾಡ್ತಾರ, ಆ ನಾ ಹಿಂಗೆ ಬೀಜ ತಗೊಂಡು ಹೋದ್ನಪ್ಪ ಅಂತಂದ್ರ ನಮ್ಮ ಅಪ್ಪ ನನಗ್ ಹೊಡಿತಾನ, ಇವ್ ತಗೊಂಡು ಹೋಗಬಾರದಂತೇಳಿ ಅಲ್ಲೇ ಹೊಲದೊಳಗ ಒಂದು ಬಣಿವಿತ್ತು.
ಏನಂತ್ರಿ? ಹೌದು.
ಬಣವಿ ಒಳಗ ಕಾಳು ಮುಚ್ಚಿಟ್ಟು ಜಾತ್ರೆಗೆ ಹೋದ್ರ ಗೌಡ್ರು.
ಹೌದೌದಲ್ಲ.
5 ದಿವಸ ಹಗಲು ರಾತ್ರಿ ದಿಮ್ಮಿಟ್ಟ ಡೊಳ್ಳಿನ ಪದ ಹಾಡಿ ಆ ಒಂದೇ ಒಂದು ಸಂದ್ ಉಳಿದಿತ್ತು.
ಹೌದ, ಬಾಳ ದೊಡ್ಡಿದ್ರನು.
ಮಾಳಿಂಗರಾಯನ ಮುಂದೆ ಶರಗೊಡ್ಡಿ ಕೇಳ್ಕೊತಾರ ಗೌಡ್ರು.
ಏನಂತ್ರಿ?
ಯಪ್ಪ, ನಿನ್ನ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿ ಆಡಿಸಿ ಬಿಟ್ಟೀನಿ, ಅದನ್ನ ಎಲ್ಲಾ ನೀನೇ ನೋಡ್ಕೊಳ್ಳವ, ನಮ್ಮ ಅಪ್ಪನ ಕೈ ಒಳಗಿಂದ ಕಾಪಾಡವ್ ನೀನೇ ಅಂತೇಳಿ ಮಾಳಿಂಗರಾಯನ ಮುಂದೆ ಬೇಡ್ಕೊಂಡು ಆ ಜೇವರ ಗ್ರಾಮಕ್ಕೆ ಬಂದು ಎತ್ತುಗಳಿಗೆ ಮೇವು ಹಾಕಿ 5 ದಿವಸ ನಿದ್ದಿತ್ತಿಲ್ಲ, ಅದೇ ದವಣಿ ಒಳಗ ಮಲ್ಕೊಂಡ್ರು.
ಆಡ್ಯದಿಪ್ಪ. ಎಲ್ಲಿ ಹೋಗ್ತಾರ?
ಗೌಡ್ರಿಗೆ ನಿದ್ದೆ ಹತ್ತಿ ಬಿಡ್ತಾವ. ಮಾಳಿಂಗರಾಯ ಕನಿಷ್ನೊಳಗ ಬಂದು ಕೇಳ್ತಾನ, ಗೌಡ್ರ ನಿಮ್ಮ ಹೊಟ್ಟಿಲೆ ಸಂತಾನ ಇಲ್ಲ, ಏನ್ ನಿಮ್ಮ ಹೊಟ್ಟಿಲೆ ಸಂತಾನ ಬೇಕು, ಏನ ನೀವು ಬಿತ್ಲಾರ ಹೊಲ ನಾಟಬೇಕು ಅಂತ ಕನಸಿನೊಳಗೆ ಮಾಳಿಂಗರಾಯ ಕೇಳ್ದ.
ಏನಂತ? ಹೌದ್. ಏನ ಅವಾಗ ಏನ್ ಹೇಳ್ತಾರ ಚನ್ನಬಸವ ಗೌಡ್ರು?
ಅವಾಗ ಚನ್ನಬಸಪ್ಪ ಗೌಡ್ರು ಹೇಳ್ತಾರ, ಜಗತ್ತಿನೊಳಗ ಎಷ್ಟು ಮಂದಿ ಡೊಳ್ಳಿನ ಪದ ಹಾಡ್ತಾರ ನೋಡಪ್ಪ, ಅವ್ರು ಎಲ್ಲಾರು ನನ್ನ ಹೊಟ್ಟಿಲೆ ಹುಟ್ಟಿದ ಮಕ್ಕಳಂತ ತಿಳ್ಕೊತೀನಿ.
ಏನಂತ್ರಿ? ಹೌದು.
ನಾ ಬಿತ್ಲಾರ ಹೊಲ ನಾಟಿಸಿ ತೋರ್ಸು, ನಿನ್ನ ಭಂಡಾರದ ಮೈಮೆ ಜಗಕ್ಕ ಕೂನು ಮಾಡಿ ಕೊಡು ಅಂತ ಹೇಳಿ, ಆ ನನಗ ಸಂತಾನ ಬ್ಯಾಡ, ಬಿತ್ಲಾರ ಹೊಲ ನಾಟಿಸತ್ತೇಳಿ ಕನಸಿನೊಳಗ ಗೌಡ್ರು ಮಾತು ಕೊಟ್ರು.
ಹೌದೌದಲ್ಲ. ಅವಾಗ
ಆ ಇದಕ್ಕಿಂತ ಮೊದಲು ಯಾರಪ್ಪ ಅಂತಂದ್ರ ತಮ್ಮ ಚನ್ನಬಸಪ್ಪ ಗೌಡ್ರು ಹೋಗಿ ನೋಡಿ ಬಂದಿದ್ರು. ಯಾರು? ಆನೆಪ್ಪ ಗೌಡ್ರು ಹೊಲ ನೋಡಿ ಬಂದಿದ್ರು.
ಹೌದಲ್ಲ.
ಆ ಏನು ಬಿತ್ತಿತ್ತಿಲ್ಲ, ಎತ್ತುಗಳಿಗೆ ಮೇವು ಒಗಿಬೇಕಂತೇಳಿ ಬಣವಿ ಕೈ ಹಾಕಿದ್ರು, ಜ್ವಾಳದ ಬೀಜ ಅವ್ರ ಕೈಯೊಳಗ ಸಿಕ್ಕು.
ಅವಾಗ
ತಗೊಂಡು ಬಂದು ಗೌಡ್ರ ಮಗನಿಗೆ ಹೊಡಿ ಬಡಿ ಮಾಡ್ತಾರ. ಮಗನ ಜ್ವಾಳ ಬಿತ್ತಿ ಮಾತು ಕೊಟ್ರ ಬಣವಿ ಒಳಗ ಮುಚ್ಚಿಟ್ಟು ಹೋಗಿದೆ ಅಂತ ತಿಳ್ಕೊಂಡು
ಹಾಡ್ಕಿ ಹೋಗಿದ್ ಈ ಮಗನ
ಹೊಡಿಲಾಕತ್ರು. ಅವಾಗ ಅಪ್ಪ ಮಗನಿ ಮಗ ಒಂದು ಅಪ್ಪಗ ಮಾತು ಹೇಳ್ತಾನ, ಯಪ್ಪ ನೀ ಕರೆಕ್ಟ್ ಆಗಿ ನೋಡಿ ಬಂದಿಲ್ಲ, ನಾ ಎಲ್ಲ ಬಿತ್ತಿ ಬಂದೀನಿ, ಈಗ ಸದ್ದು ಇಬ್ರು ಕೂಡಿ ಹೋಗಿ ನೋಡಿ ಬರೋಣ ಅಂತ ತಿಳ್ಕೊಂಡ ಮಾನ್ಯದ ಹೊಲಕ್ ಹೋದ್ರು.
ಏನಂತ್ರಿ? ನಡಿ ಹೋಗನು. ಹೌದಲ್ಲ.
ಇಬ್ರು ಕೂಡಿಕೊಂಡ ಕಣ್ಣು ಮುಟ್ಟ ನೋಡ್ತಿರ್ತಾರ. ಆ ಏನ ಆನೆಪ್ಪಗೌಡ್ರು ಹೋಗಿ ನೋಡಿ ಬಂದಿದ್ರು ನೋಡು.
ಹೌದು.
ಅವಾಗ ಬಿತ್ತಾರ ಹೊಲ ಅಪ್ಪ ಮಗ ನೋಡುವಂತ ಸಂದರ್ಭದಾಗ ಸಾಲಿಗೆ ಸಾಲ ನಾಟಿ ನಿಂತಿತ್ತು.
ಇದು
ಚನ್ನಬಸಪ್ಪ ಗೌಡ್ರ ಡೊಳ್ಳಿನ ಪದ ಹಾಡೋದ್ರಿಂದ ನನ್ನಪ್ಪ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿದ್ರಿಂದ.
ಹೌದೌದಲ್ಲ.
ಅವಾಗ ಏನಾಯ್ತಪ್ಪ ಅಂತಂದ್ರ ಆನೆಪ್ಪ ಗೌಡ್ರ ಮಾತು ಹೇಳ್ತಾರ, ಮಗನೇ ಇನ್ನ ಈಗರೆ ನೋಡಿ ಬಂದಿನಿ, ಒಂದು ಹುಲ್ಲು ಕಡ್ಡಿ ಸಹಿತ ಹೊಲದೊಳಗೆ ಎದ್ದಿತ್ತಿಲ್ಲ, ಈಗ ಕಣ್ಮುಟ್ಟ ನಾನ್ ನೋಡ್ಲಕತ್ತೀನಿ, ಸಾಲಿಗೆ ಸಾಲ ನಾಟಿ ನಿಂತೈತಿಪ್ಪ ಅಂತಂದ್ರ ಇನ್ನು ಮುಂದೆ ನೀ ಡೊಳ್ಳಿನ ಪದನೇ ಹಾಡ್ಕೋತ ಹೋಗ, ಹಾಲು ಮತ್ತದ ಕೀರ್ತಿಯನ್ನ ಮುಗಿಲತ್ರಕ್ಕ ಮುಟ್ಟಸತ್ತೇಳಿ ಆನಪ್ಪ ಗೌಡ್ರು ಚನ್ನಬಸಪ್ಪ ಗೌಡ್ರಿಗೆ ಆಶೀರ್ವಾದ ಮಾಡಿದ್ರು.
ಏನಂತ್ರಿ? ಎದ್ದಿದ್ದಿಲ್ಲ. ಏನು ಮುಂದ ಹೌದೌದಲ್ಲ.
ನನ್ನಪ್ಪ ಚನ್ನಬಸಪ್ಪ ಗೌಡ್ರು ಡೊಳ್ಳಿನ ಪದ ಹಾಡಿ ಬಿತ್ಲಾರ ಹೊಲ ನಾಟಿಸಿ ತೋರಿಸಿದ್ರು.
ಯಾರು?
ಚನ್ನಬಸಪ್ಪ ಗೌಡ್ರು.
ಮತ್ ನೀವು ಹಾಡ್ಲಕತ್ತಿರ್ಲ ಮತ್ತೀಗ.
ಏನಾಗ್ತದ?
ಏ, ನಿಮ್ಮ ಹೊಲ ನಾಡ್ತಾವ.
ಅದಕ್ಕೆ ಇರ್ಲಿ ತಮ್ಮ.
ನಿಮ್ ಹೊಲ್ದಾಗ ಬರೀ ಕೈಕಾಸಿ ಹೇಳ್ತಾವ.
ಆಗಿನವ್ರಿಗೆ ಈಗಿನವ್ರಿಗೆ ಬಹಳ ವ್ಯತ್ಯಾಸ ಅದ. ಅದೇ ರೀತಿಯಾಗಿ ಗಾಣಿಗೆರ ಸಮಾಜದೊಳಗ ಹುಟ್ಟಿ ಬಂದ್ರ ಹನುಮಂತರಾಯ ಕಾಕಾರ ಸೊನ್ಯಾಳದೊಳಗ.
ಹ್ಮ್ ಹ್ಮ್ ಹ್ಮ್.
ಅವ್ರು ಏನು?
ಅವರು ಗೌಡ್ರಿ ಏನ್ರಿ?
ಮಾಳಿಂಗರಾಯನ ನಾಮಸ್ಮರಣೆ ಮಾಡಿ ಜಗತ್ತಿನೊಳಗ ಮಾತಿನ ಮುತ್ತಾತೇಳಿ ಬಿರುದ ಪಡೆದಾರ.
ಹೌದೌದಲ್ಲ.
ಅವ್ರಂಗ ನಾವ್ ಆಗಲಕ್ಕ ಬರೋದಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡೋದು ಬೇಡ, ಇನ್ನೂ ಮಾತುಗಳು ಬಹಳ ಅದಾವು.
ಹಾ.
ಆ ಈ ಪದ ಮುಂದೋಡ್ಸೋನು.
ಹೋಲಿ.
ಮೀರಾಪುರ ಅಟ್ಟಿ ಜಾಗದಾಗ ಆಗ್ಯದ ವಾಯನ, ಲಕ್ಷ್ಮೀ ದೇವಿಯಲ್ಲಿ ಮಾಡ್ಯಾಳ ಸ್ಥಾಪನ. ನಮ್ಮ ಮ್ಯಾಲ ತಾಯಿ ವರ ಕರುಣ, ನಮ್ಮ ಮ್ಯಾಲ ದೇವಿ ವರ ಕರುಣ. ಏ ಕಂದ ಬೋರಮ್ಮನ ಪದಗಳ ಕೇಳಿದಾರ ಸುರದಂಗ ಮುತ್ತು ರತ್ನ.
ಹಾಲ ಮತದ ಗತಿ ಆಡುವೆ.
ತಪ್ಪನದರ ಮಪಿ ಮಾಡರಿ ಜನ, ಹಾಡುವೆ ಎಲ್ಲದೆ ಏನು ವ್ಯಸನ, ಹಾಡುವೆ ಎಲ್ಲದೆ ಏನು ವ್ಯಸನ. ಸತ್ಯ ಸಿದ್ಧರು ಮಾಡಿದ ಕತಿ ಸರ.
ಹಾಡು.